Hi friends, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Travel Dreams ಶಶಿ. ನಾವಿವಾಗ ಇದ್ದೇವೆ ಶ್ರೀ ಇರುವೈಲು ದುರ್ಗಾಪರಮೇಶ್ವರಿ ಅಮ್ಮನವರ ಆದಿಸ್ಥಳ ದೇವರಗುಡ್ಡ ಬೆಟ್ಟದಲ್ಲಿ. ಮೊದಲಿನಿಂದಲೂ ಈ ಬೆಟ್ಟದಲ್ಲಿಯೇ ಎಲ್ಲ ಪೂಜೆ ಪುರಸ್ಕಾರಗಳು ಅಮ್ಮನಿಗೆ ನಡೀತಿತ್ತು. ಇಲ್ಲಿ ಪೂಜೆ ಮಾಡುತ್ತಿದ್ದಂತಹ ಅರ್ಚಕರು ಬೆಟ್ಟದ ಪಾದದ ಪೂರ್ವ ಭಾಗದಲ್ಲಿ, ಅಂದರೆ ಬೆಟ್ಟದ ಕೆಳಭಾಗದಲ್ಲಿದ್ದಂತಹ ಒಂದು ಕೆರೆಯಿಂದ ನೀರನ್ನು ತಂದು ಇಲ್ಲಿ ಅಭಿಷೇಕವನ್ನು ಮಾಡ್ತಿದ್ರು. ವಯಸ್ಸಾದಾಗೆ ಎಲ್ರಿಗೂ ಒಂದು ಸಮಸ್ಯೆ ಬಂದೇ ಬರುತ್ತೆ. ಅದೇ ಕಾರಣದಿಂದಲೇ ಏನು ಇಲ್ಲಿ ಪೂಜೆ ಮಾಡುತ್ತಿದ್ದಂತಹ ಅರ್ಚಕರು ದೇವರಲ್ಲಿ ಒಂದು ಕೋರಿಕೆಯನ್ನು ಮಾಡ್ತಾರೆ. ಅದೇನೆಂದರೆ, ಅಮ್ಮ ನೀನು ಕೆಳಗೆ ಏನಾದರೂ ನೆಲೆಯಾಗಿದ್ರೆ ನಿನಗೆ ಒಂದು ಕೊಡಪನ ಹೆಚ್ಚು ಅಭಿಷೇಕವನ್ನು ಮಾಡುತ್ತೇನೆ ಎಂದು ದೇವರಲ್ಲಿ ಭಕ್ತಿಯ ಮೊರೆಯನ್ನು ಇಡ್ತಾರೆ. ಪೂಜೆ ಮಾಡುತ್ತಿದ್ದಂತಹ ಅರ್ಚಕರ ಭಕ್ತಿಯ ಕೂಗು ದೇವರಿಗೆ ತಲುಪಿತೋ ಏನು, ದೇವರು ಆ ದಿನ ರಾತ್ರಿ ಅರ್ಚಕರ ಕನಸಿನಲ್ಲಿ ಬಂದು ಕೆಳಗೆ ನೆಲೆಯಾಗುವಂತಹ ಒಂದು ಸೂಚನೆಯನ್ನು ಸಹ ಕೊಡ್ತಾರೆ. ಮರುದಿನ ಮುಂಜಾನೆ ಎದ್ದಂತಹ ಅರ್ಚಕರಿಗೆ ಬೆಟ್ಟದ ಕೆಳಭಾಗದಲ್ಲಿದ್ದಂತಹ ಒಂದು ಗದ್ದೆಯಲ್ಲಿ ಹುಲಿ ಹಾಗೂ ದನ ಎರಡು ಆಟ ಆಡುವಂತಹ ಒಂದು ಅದ್ಭುತ ದೃಶ್ಯವನ್ನು ಸಹ ನೋಡ್ತಾರೆ. ನೋಡ ನೋಡುತ್ತಾನೆ ಅವುಗಳು ಮಾಯವಾಗಿ ಒಂದು ಲಿಂಗ ಉದ್ಭವವಾಗುವುದನ್ನು ಸಹ ನೋಡ್ತಾರೆ. ಅಂದ್ರೆ ಇಲ್ಲಿ ಇದ್ದಂತಹ ದೇವರು ಬೆಟ್ಟದ ಕೆಳಭಾಗದಲ್ಲಿ ಉದ್ಭವ ಲಿಂಗದ ರೂಪದಲ್ಲಿ ನೆಲೆಯಾಗ್ತಾರೆ. ಈ ಕ್ಷೇತ್ರದಲ್ಲಿ ಅಮ್ಮ ಎರಡು ಬಾರಿ ನೆಲೆಯಾದ ಕಾರಣದಿಂದಾಗಿ ಇರುವಾರ ಉಂಡಾದ ಕ್ಷೇತ್ರ ಇರುವೈಲು ಅಂತಲೇ ಹೆಸರು ಬರುತ್ತೆ. ಬಂಧುಗಳೇ, ಇರುವೈಲು ಕ್ಷೇತ್ರದ ಬಗ್ಗೆ ನಾವು ತಿಳ್ಕೊಳ್ಬೇಕಂದ್ರೆ ಮೊದಲಿಗೆ ನಾವು ದೇವರಗುಡ್ಡ ಬೆಟ್ಟದ ಬಗ್ಗೆ ನಾವು ತಿಳ್ಕೊಳ್ಳೇಬೇಕಾಗುತ್ತೆ. ಆ ಕಾರಣದಿಂದಾಗಿ ನಾನು ನಿಮ್ಮನ್ನು ಈ ಬೆಟ್ಟದ ಮೇಲೆ ಕರ್ಕೊಂಡು ಬಂದಿದ್ದೇನೆ. ಇಲ್ಲಿ ಯಾರೂ ಇರಲ್ಲ, ಇದು ನಿರ್ಜನವಾದಂಥ ಪ್ರದೇಶ. ದೇವಸ್ಥಾನದ ಜಾತ್ರಾ ಸಮಯದಲ್ಲಿ ದೇವರ ವಿಗ್ರಹವನ್ನು ತಂದು ಇಲ್ಲಿ ಉಯ್ಯಾಲೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಅದೇ ಸಮಯದಲ್ಲಿ ಬೆಟ್ಟದ ಕೆಳಭಾಗದಲ್ಲಿರುವಂತಹ ಕೆರೆಗೆ ಕೆರೆ ದೀಪೋತ್ಸವ ಸಹ ಅದೇ ಸಮಯದಲ್ಲಿ ನಡೆಯುತ್ತೆ. ಬಂಧುಗಳೇ, ಇವಾಗ ನಿಮ್ಮನ್ನು ದುರ್ಗಾ ಪರಮೇಶ್ವರಿ ಅಮ್ಮ ಉದ್ಭವಲಿಂಗದ ರೂಪದಲ್ಲಿ ನೆಲೆಯಾದ ಕ್ಷೇತ್ರ ಇರುವೈಲು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೇನೆ. ಅಲ್ಲಿ ನಿಮಗೆ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿ ಹಾಗೂ ದೇವಸ್ಥಾನದ ವೈಭವವನ್ನು ನಾನು ನಿಮಗೆ ತೋರಿಸ್ತೇನೆ, ಬನ್ನಿ. ಬಂಧುಗಳೇ, ನಾವಿವಾಗ ಇದ್ದೇವೆ ದುರ್ಗಾ ಪರಮೇಶ್ವರಿ ಅಮ್ಮನವರು ಉದ್ಭವಲಿಂಗ ರೂಪದಲ್ಲಿ ನೆಲೆಯಾದಂತಹ ಕ್ಷೇತ್ರ ಇರುವೈಲು ದೇವಸ್ಥಾನದಲ್ಲಿ ಇದ್ದೇವೆ. ದೇವಸ್ಥಾನದ ಎದುರುಗಡೆ ನಮಗೆ ಕಾಣಲಿಕ್ಕೆ ಸಿಗುವುದು ಆಗ ನಾವು ಹೋದಂತಹ ದೇವರಗುಡ್ಡ ಬೆಟ್ಟ. ಅದೇ ರೀತಿ ದೇವಸ್ಥಾನದ ಬಲಭಾಗದಲ್ಲಿ ಒಂದು ಬೆಟ್ಟ ಇದೆ. ಆ ಬೆಟ್ಟದ ಬಗ್ಗೆ ನಿಮಗೆ ತದನಂತರದಲ್ಲಿ ನಿಮಗೆ ನಾನು ಮಾಹಿತಿಯನ್ನು ಕೊಡ್ತೇನೆ. ಇವಾಗ ದೇವಸ್ಥಾನದ ಒಳಗೆ ಹೋಗೋಣ ಬನ್ನಿ.
ಬಂಧುಗಳೇ, ಇಲ್ಲಿ ಗರ್ಭಗುಡಿಯ ಒಳಗೆ ನಮಗೆ ಕಾಣಲಿಕ್ಕೆ ಸಿಗುವುದು ದೇವಿಯು ಲಿಂಗದ ರೂಪದಲ್ಲಿ ಉದ್ಭವವಾಗಿರುವುದು. ಅದೇ ರೀತಿ ಗರ್ಭಗುಡಿಯ ಬಲಭಾಗದಲ್ಲಿ ಹೊಸಮರಾಯ ದೈವ ಹಾಗೂ ವಿಘ್ನ ವಿನಾಶಕ ಗಣಪತಿಯ ದರ್ಶನ ಸಹ ನಾವು ಪಡಿಬಹುದಾಗಿದೆ. ಹೊಸಮರಾಯ ದೈವದ ಬಗ್ಗೆ ನಾವು ತಿಳಿಯುವುದಾದರೆ, ಇರುವೈಲು ಕ್ಷೇತ್ರದಿಂದ ಸುಮಾರು 3ರಿಂದ 4 ಕಿಲೋಮೀಟರ್ ದೂರದಲ್ಲಿ ಬರುವ ವಜ್ರಗಿರಿ ಅನ್ನುವ ಬೆಟ್ಟ ಇದೆ. ಅಂದರೆ ಅದನ್ನು ಇವಾಗ ಹೊಸಮರ ಪದವಂತಲೇ ಕರೀತಾರೆ. ಈ ಬೆಟ್ಟವು ವಜ್ರಾಸುರ ಅನ್ನೋ ರಾಕ್ಷಸನಿಗೆ ಸೇರಿದಾಗಿರುತ್ತೆ. ಈ ರಾಕ್ಷಸನು ಬ್ರಹ್ಮನಿಂದ ಒಂದು ವರ ಪಡೆದಿರ್ತಾನೆ. ಅದು ಏನಂದ್ರೆ, ತನಗೆ ಯಾವುದೇ ಗಂಡು ಶಕ್ತಿ ಹಾಗೂ ಹೆಣ್ಣು ಶಕ್ತಿಗಳಿಂದ ಮರಣ ಬಾರದೆ ಇರಲಿ ಅನ್ನಂತಹ ವರವನ್ನು ಪಡೆದಿರ್ತಾನೆ. ಇದನ್ನು ಅರಿತಂತಹ ದೇವಿಯು ಗಂಡು ಶಕ್ತಿ ಅಲ್ಲದ ಹಾಗೂ ಹೆಣ್ಣು ಶಕ್ತಿ ಅಲ್ಲದ ಒಂದು ಶಕ್ತಿಯನ್ನು ಸೃಷ್ಟಿ ಮಾಡ್ತಾಳೆ. ಅಂದ್ರೆ ಆ ಶಕ್ತಿಗೆ ಮಾಡ್ಲಾಯಿ ಶಕ್ತಿ ಅಂತ ಹೆಸರು ಕೊಡ್ತಾಳೆ. ನಾನು ನಿಮ್ಗೆ ಮೊದಲೇ ತಿಳಿಸಿದೆ, ದೇವಸ್ಥಾನದ ಬಲಭಾಗದಲ್ಲಿ ಒಂದು ಬೆಟ್ಟ ಇದೆ ಅಂತ. ಆ ಬೆಟ್ಟದಲ್ಲೇ ಮಾಡ್ಲಾಯ ಶಕ್ತಿ ಸೃಷ್ಟಿಯಾದಂತಹ ಬೆಟ್ಟ. ಆ ಕಾರಣದಿಂದಾಗಿ ಆ ಬೆಟ್ಟಕ್ಕೆ ಮಾಡ್ಲಾಯಿ ಬೆಟ್ಟ ಅಂತಲೇ ಹೆಸರು ಬರುತ್ತೆ. ತನ್ನನ್ನು ಸಂಹಾರ ಮಾಡಲು ಯಾವುದೋ ಒಂದು ಶಕ್ತಿಯ ಸೃಷ್ಟಿಯಾಗಿದೆ ಎಂದು ಅರಿತ ವಜ್ರಾಸುರನು ತನ್ನ ಒಂದು ಮಂತ್ರವಾದಿಯ ಮೂಲಕ ಆ ಶಕ್ತಿಯನ್ನು ಬಂಧನ ಮಾಡಲು ಈ ಕ್ಷೇತ್ರಕ್ಕೆ ಬರ್ತಾನೆ. ಇದನ್ನು ಅರಿತಂತಹ ಮಾಡ್ಲಾಯಿ ಶಕ್ತಿಯು ಆ ಮಂತ್ರವಾದಿಯನ್ನು ಸಮೀಪದ ಬೆಳ್ಳೂರು ಅನ್ನುವ ಊರಿನ ತನಕ ಅಟ್ಟಿಸಿಕೊಂಡು ಹೋಗುತ್ತಾನೆ. ಇರುವೈಲು ಕ್ಷೇತ್ರದಲ್ಲಿ ಸ್ಥಾನವನ್ನು ಪಡೆಯುವುದಕ್ಕಾಗಿ ರಾಕ್ಷಸ ವಜ್ರಾಸುರ, ಕೊಡಮಣಿತ್ತಾಯ ದೈವ ಹಾಗೂ ಮಾಡ್ಲಾಯಿ ಶಕ್ತಿಗಳ ಮಧ್ಯೆ ಒಂದು ಯುದ್ಧವೂ ನಡೆಯುತ್ತೆ. ಆ ಯುದ್ಧದಲ್ಲಿ ವಜ್ರಾಸುರನು ಸೋತು ಕೆಳಗೆ ಬೀಳುತ್ತಾನೆ. ತಾನು ಕಣ್ತೆರೆದು ನೋಡುವಾಗ ತನಗೆ ದೇವಿ ಶಕ್ತಿ ಹಾಗೂ ಮಾಡ್ಲಾಯಿ ಶಕ್ತಿಗಳು ಕಾಣುತ್ತೆ. ಮನ ಪರಿವರ್ತನೆಗೊಂಡಂತಹ ವಜ್ರಾಸುರನು ದೇವಿ ಹತ್ರ ತನಗೆ ಮೋಕ್ಷವನ್ನು ಕೇಳುತ್ತಾನೆ. ದೇವಿಯು ರಾಕ್ಷಸನಿಗೆ ಇಲ್ಲಿ ಹರಿಯುವ ಪವಿತ್ರ ನದಿಯಾದಂತಹ ಫಲ್ಗುಣಿ ನದಿಯಲ್ಲಿ ಮಿಂದು ಹೊಸಮರಾಯ ದೈವ ಆಗಿ ತನ್ನ ಕ್ಷೇತ್ರದ ಪಾಲನೆ ಮಾಡು ಹಾಗೂ ತನ್ನ ಬಲಭಾಗದಲ್ಲಿ ನೆಲೆಯಾಗುವಂತೆ ವರವನ್ನು ನೀಡುತ್ತಾಳೆ. ಇರುವೈಲು ಗ್ರಾಮದಲ್ಲಿ ಬರುವಂತಹ 16 ಗುತ್ತು ಬರಿಕೆಗಳಲ್ಲಿ ಹೊಸಮರಾಯ ದೈವ ಹಾಗೂ ಕೊಡಮಣಿತಾಯ ದೈವಗಳು ನೆಲೆಯಾಗುವಂತೆ ಅವುಗಳಿಗೆ ವರವನ್ನು ನೀಡುತ್ತಾಳೆ. ತನ್ನದೇ ಆದಂತಹ ಶಕ್ತಿ ಮಾಡ್ಲಾಯಿ ಶಕ್ತಿಗೆ ಏನು ಬೇಕು ಎಂದು ಕೇಳಿದಾಗ ಮಾಡ್ಲಾಯಿ ಶಕ್ತಿಯು ನಿನ್ನ ಕ್ಷೇತ್ರದಲ್ಲಿ ನನಗೂ ಒಂದು ದಿನದ ಸೇವೆ ಬೇಕು ಎಂದು ಕೇಳುತ್ತೆ. ಆ ಕಾರಣದಿಂದಾಗಿ ದೇವಸ್ಥಾನದ ಉತ್ಸವದ ಕೊನೆಯ ದಿನ ದೇವರು ಜಲಕದಿಂದ ಬರುವಾಗ ಮಾಡ್ಲಾಯಿ ಶಕ್ತಿಗೆ ದರ್ಶನವನ್ನು ನೀಡಿ ತನ್ನ ಕ್ಷೇತ್ರದಲ್ಲಿ ನೆಲೆಯಾಗುತ್ತಾಳೆ.
ಬಂಧುಗಳೇ, ಈ ಕ್ಷೇತ್ರವು 75 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಭಜನಾ ಮಂಡಳಿಯನ್ನು ಒಳಗೊಂಡಿದೆ. ಅದೇ ರೀತಿ 100 ವರ್ಷಕ್ಕಿಂತಲೂ ಹೆಚ್ಚಿನ ಇತಿಹಾಸವನ್ನು ಹೊಂದಿರುವ ದಶಾವತಾರ ಯಕ್ಷಗಾನ ಮಂಡಳಿಯನ್ನು ಈ ದೇವಸ್ಥಾನ ಒಳಗೊಂಡಿದೆ. ಹಾಗೆ ಕ್ಷೇತ್ರದ ಕಥೆಯನ್ನು ಸಾರುವಂತಹ ಎನ್ ಸಂಜೀವ ಪ್ರಭು ಬರೆದಿರುವ ಇರುವೈಲು ಕ್ಷೇತ್ರ ಮಹಾತ್ಮೆ ಹಾಗೂ ಅತಿ ಶೀಘ್ರದಲ್ಲಿ ಬಿಡುಗಡೆಯಾಗುವ I Kumar Shetty ಬರೆದಿರುವ ಇರುವೈಲು ಕ್ಷೇತ್ರದ ಪರಿಚಯವು ಈ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮಗೆ ನೀಡುತ್ತೆ. ಈ ಕ್ಷೇತ್ರದಲ್ಲಿ ಮಾಘ ಹುಣ್ಣಿಮೆಯ ತಿಂಗಳಲ್ಲಿ 9 ದಿನದ ಜಾತ್ರೆ ವಿಜೃಂಭಣೆಯಿಂದ ನೆರವೇರುತ್ತೆ. ಅದೇ ರೀತಿ ಪ್ರತಿ ತಿಂಗಳ ಸಂಕ್ರಮಣ ಹಾಗೂ ಶುಕ್ರವಾರದಂದು ಇಲ್ಲಿ ಅನ್ನ ಸಂತರ್ಪಣೆ ಸೇವೆಯು ನಡೆಯುತ್ತದೆ. ಕ್ಷೇತ್ರದ ಲೊಕೇಶನ್ ಅನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ಖಂಡಿತವಾಗಿಯೂ ಎಲ್ಲರೂ ಬಂದು ದೇವರ ದರ್ಶನವನ್ನು ಪಡೆಯಿರಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ತೆ.